ಎಲ್ಲ ನಾಗರಕಲ್ಲು ಇದ್ದಾವೆ. ಇಲ್ಲಿ ಯಾರು ಒಬ್ರು ಅರ್ಚಕರು ಸಿಕ್ಕಿದ್ರೆ ಕೇಳೋಣ ಅನ್ಕೊಂಡಿದ್ದೀನಿ. ಕೇಳ್ಬಿಟ್ಟು ನಿಮಗೂ ಹೇಳ್ತೀನಿ. ಸ್ವಾಮಿಗಳೇ, ಸ್ವಾಮಿಗಳೇ ನಮಸ್ಕಾರ. nagarapanchami ಬಗ್ಗೆ ವಿಶೇಷತೆ ಏನಾದರೂ ಹೇಳ್ತೀರಾ? ಹೇಳಿ, ಏನಾದರೂ ಹೇಳಂಗಿದ್ರೆ ಹೇಳ್ಬಿಡಿ, ಲೈವಲ್ಲಿ ಇದ್ದೀನಿ. ಹೇಳ್ತೀರಾ? nagarapanchami ವಿಶೇಷತೆ ಬಗ್ಗೆ ಏನಾದರೂ ಹೇಳಿ ತಿಳಿಸ್ತೀರಾ? nagarapanchami ವಿಶೇಷತೆ ತಿಳಿಸ್ತೀರಾ?
ಗಣಪತಿ
ಗಣಪತಿ ದೇವಸ್ಥಾನದ. ಸರಿ, ಪರವಾಗಿಲ್ಲ ಬಿಡಿ. ಅಲ್ಲಿ ಯಾರಿಗಾದ್ರೂ ಕೇಳ್ತೀನಿ ಅಷ್ಟೇ, ಇನ್ನೇನು ಮಾಡೋದು. nagarapanchami ಬಗ್ಗೆ ಏನಾದ್ರು ವಿಶೇಷತೆ ತಿಳಿಸ್ತೀರಾ? ಹಾ,
ಪೂಜೆ ಮಾಡ್ತಾ ಇದ್ದೀನಿ ಸ್ವಲ್ಪ.
ಪೂಜೆ ಮಾಡಿ.
ಇದೇನು ಪೇಪರ್ಗೆ?
ಇಲ್ಲ, ಯೂಟ್ಯೂಬ್ಗೆ ಹಾಕ್ತೀನಿ.
ಒಂದು ಗಂಟೆ ನಾನು ಸ್ವಲ್ಪ
ಹಾಕಿದ್ದೀನಿ, ಬರ್ತಾ ಇದೆ, ಆಲ್ರೆಡಿ ಲೈವಲ್ಲಿ ಇದ್ದೀರಾ.
Thank you.
Welcome. ಇಲ್ಲಿ ಪೂಜೆ ಮಾಡ್ತಾ ಇದಾರೆ, ಅವ್ರ ಹತ್ರ ಕೇಳಿ ತಿಳ್ಕೊಳ್ಳೋಣ. ಒಂದು 5 ನಿಮಿಷ ವೆಯ್ಟ್ ಮಾಡೋಣ.
ಅಲ್ಲ, ನಾಗಪ್ಪ ಬರಲಿ.
ಹಾಂ, ನಾಗಪ್ಪ ಬಂದೇ ಬರ್ತಾರೆ. ನೋಡಿ, ಇವತ್ತು nagarapanchami ಇರೋದ್ರಿಂದ ವಿಶೇಷತೆ ಕೇಳಿ ತಿಳ್ಕೊಳ್ಳೋಣ. ಒಂದು 5 ನಿಮಿಷ ಆಮೇಲೆ ಬರ್ತೀನಿ. ಆಮೇಲೆ ಬಂದು ತಿಳ್ಕೊಂಡು ಹೇಳೋಣ ಬೇಕಾದ್ರೆ. ಯಾರಾದರೂ ಹೇಳೋರು ಸಿಕ್ಕಿದ್ರು ನೋಡೋಣ. ಒಂದು 5 ನಿಮಿಷ ಆಮೇಲೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. nagarapanchami ವಿಶೇಷತೆ ನನಗೂ ಗೊತ್ತಿಲ್ಲ. ನೋಡಿ, ಬ್ರಷಲ್ಲಿ ತಗೊಂಡು ಉಜ್ಜಿ ನೀಟಾಗಿ ಕ್ಲೀನ್ ಮಾಡಿ. ಸ್ವಾಮಿಗಳೇ, nagarapanchami ವಿಶೇಷತೆ ಏನಾದ್ರು ತಿಳಿಸ್ತೀರಾ?
ನಾವೇನು ಹೇಳಂಗಿಲ್ಲ, ತಿಳ್ಸಂಗಿಲ್ಲ.
ತಿಳ್ಸಂಗೂ ಇಲ್ಲ.
ನಾವು ದೇವಸ್ಥಾನದವರಲ್ಲ, ಏನೋ ಹೇಳಿದ್ರೆ ಅಲ್ಲಿ ಪಬ್ಲಿಷನ್ ಓವರ್.
ಹೌದು,
ಪಬ್ಲಿಕ್ ಪ್ರಾಧಿಕಾರ ಬೇರೆ.
ಹಾಂ,
ಆದ್ರಿಂದ ದಯವಿಟ್ಟು ನೀವು ದೇವಸ್ಥಾನ ಸಂಬಂಧಪಟ್ಟವ್ರು ಯಾರನ್ನ ಕೇಳಿ ತಿಳ್ಕೊಬಹುದು. ನಮ್ದೇನೋ ಒಂದು ಹೋಗಲಿ ಅರ್ಚಕರ ಮನೆ ಕೆಲಸಕ್ಕೆ ಇಲ್ಲಿ ಕೊಟ್ಟಿದ್ದಾರೆ ಬಾವಿ ತೆಗೆದು.
ಹೌದು, ಆಯ್ತು ಸ್ವಾಮಿಗಳೇ, ತುಂಬ ಧನ್ಯವಾದಗಳು ತಿಳಿಸಿದ್ದಕ್ಕೆ.
ಒಳ್ಳೇದು.
ಯಾಕಂದ್ರೆ ಅವರೊಂದು ವಿಚಾರ ಹೇಳಿರ್ತಾರೆ, ನಾವೊಂದು ವಿಚಾರ ಹೇಳೋದು.
ಅದು ಚೆನ್ನಾಗಿರೋದಿಲ್ಲ.
ನೀವು ಯಾವನೇ ಹೇಳಕ್ ಹೋದಂತ.
ಏನು ವಿಶೇಷ ಇದೆ ಅದನ್ನು ತಿಳಿಸಿದ್ರು ಸಾಕಾಗಿರೋದು.
ಅದೇ ಹಾಡಿದ್ರು ವ್ಯತ್ಯಾಸ ಇರುತ್ತೆ.
ಹೌದು.
ನಾವು ಈ ಅದ್ರ ಬಗ್ಗೆ ಮಂತ್ರದ ಬಗ್ಗೆ ಗೊತ್ತಿಲ್ವಲ್ಲ, ಹಾಗಾಗಿ ಅವ್ರು ಬೇರೆ ರೀತಿಯಲ್ಲಿ ಹೇಳ್ತಾರೆ.
ಹಾಂ ಹಾಂ. ನೋಡಿ ಸ್ನೇಹಿತರೆ, ಐನೂರು ಕೇಳಿದ್ರು ಯಾರು ತಿಳಿಸ್ಲಿಲ್ಲ ನಮಗೆ. ಆದ್ರೂ ಇನ್ನೂ ಯಾರಾದ್ರು ಸಿಗ್ತಾರೆ ನಾವು ಹುಡ್ಕನ, ಹುಡುಕ್ಬಿಟ್ಟು ತೋರಿಸ್ತೀನಿ ನಿಮಗೆ. ನೋಡಿ, ghatisubrahmanya ಕ್ಷೇತ್ರ ಇದು. ಈ ಕ್ಷೇತ್ರದಲ್ಲಿ ಇವತ್ತು nagarapanchami ದೆಸೆಯಿಂದ ಇವತ್ತು ಇಲ್ಲಿ ಬಂದಿದ್ದೆ, ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಶ್ರಾವಣ ಮಾಸದಲ್ಲಿ ನಡೆಯುವಂಥ nagarapanchami ಇದು. ಒಂದು ಸ್ವಲ್ಪ ದಾರಿ ಬಿಡಿ.
యానిటి బ్యాగ్లోకి వేసుకోవే యానిటి.
ಯಾವ ಥರ ಇದೆ ಅಂತ ನೀವು ಹೇಳಿ. ಲೈವಲ್ಲಿ ಇದು ಯೂಟ್ಯೂಬಲ್ಲಿ ನೋಡಿ, ಯಾರು ಸಿಗ್ಲಿಲ್ಲ ಇವತ್ತು ನನಗೆ ತಿಳಿಸೋದಕ್ಕೆ. ನೋಡಿ, ಇಲ್ಲಿ ಪೂಜೆ ಮಾಡಿ ಹೆಂಗಿರ್ತಾರೆ ನೀವು ಹೇಳಿ.
ನಾನು
ಸ್ವಲ್ಪ ದಾರಿ ಬಿಡಿ.
ಬಾಳೆಹಣ್ಣು ಎಲ್ಲ ಹಾಕೊಂಡು ನಾನು.
ಪೂಜೆ ಮಾಡ್ತಾನೆ ಇದ್ದಾರೆ. ತತ್ಪುರುಷಾಯ ವಿದ್ಮಹೇ ಸಹಸ್ರಫಣಾಯ ಧೀಮಹಿ ತನ್ನೋ ನಾಗೇಂದ್ರ ಪ್ರಚೋದಯಾತ್.
ತುಂಬ ಚೆನ್ನಾಗಿದೆ ಗುರು. ಇವತ್ತು ಮಾತ್ರ ಭಾರಿ ಖುಷಿ ಆಯಿತು. ಇವತ್ತು ಲೈವ್ ಬಂದಿದ್ದೀನಿ, ಆದರೂ ಇನ್ನೂ ಪೂಜೆ ಮಾಡ್ತಾನೆ ಇದ್ದಾರೆ ಯಜಮಾನ್ರು. ಏನು ಅಂತ ಗೊತ್ತಾಗ್ತಾ ಇಲ್ಲ. ಅದು ಒಳಗಡೆ ಬಿಡೋದಿಲ್ಲ ಅನ್ಕೊಂತೀನಿ, ನೋಡ್ತೀನಿ. ಅದು ಹಿಂದ್ಗಡೆ ದಾರಿ. ವಾಸುಕಿ ಮಂಟಪ ಸರ್ಪ ಸಂಸ್ಕಾರದ್ದು. ಅನಿಯಾ
ಯಾವ್ದ ಯಾವ್ದ ಕ್ಯಾಮ್ರಾ షూట్ చేస్తావా?
యూట్యూబ్కి
కొట్టే పడతాం మమ్మల్ని కొట్టు బాగా కనిపిస్తాము.
యూట్యూబ్కి నాకు లోపల లోపల అట్లా అట్లా పడిస్తాను నేను, అట్లా పడిస్తాను అట్లా.
ఎందుకు కెమెరాలు తీస్తారప్పా?
జనాలు ఎట్లున్నారు చూపిస్తాను. ఇంకేం సమాచారం తింటువా?
రేత్రి నిద్రలే.
ఏం రాత్రి ఇంకా ఫుల్ బిజీ.
ఏ తెచ్చుకొని కూడదప్ప.
Thanks అన్న. ನೋಡಿ ಜನ ತುಂಬ ಹೋಗಿದ್ದಾರೆ, ಫುಲ್ ಜನ ಅವರು. ಎಲ್ಲ ಕ್ಯೂ ಅಲ್ಲೇ ನಿಂತಿದ್ದೀರ ಎಷ್ಟೊತ್ತಿಂದ ಅಣ್ಣ? ಎಷ್ಟೊತ್ತಿಂದ? ನಾವ್ ಇಲ್ನವ್ರೆ, ಲೋಕಲ್ ಅವ್ರೆ. ಪರವಾಗಿಲ್ಲ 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 ಅಣ್ಣ. ಎಲ್ಲ ಎಷ್ಟೊತ್ತಿಂದ ನಿಂತಿದ್ದೀರಾ ಕ್ಯೂ ಅಲ್ಲಿ? ಅಕ್ಕ ಎಷ್ಟೊತ್ತಿಂದ ನಿಂತಿದ್ದೀರಾ ಕ್ಯೂ ಅಲ್ಲಿ?
20 minutes.
20 minutes ಆಯ್ತು. ಪರವಾಗಿಲ್ಲ, ದರ್ಶನ ಬೇಗ ಬೇಗ ಆಗ್ತಾ ಇದೆಯಾ?
అక్కడ.
ನೋಡಿ ಜನ ತುಂಬಾ ಇದ್ದಾರೆ ಕ್ಯೂ ಅಲ್ಲಿ. ಅಣ್ಣ ಅಣ್ಣ ಲೈವ್ ಯೂಟ್ಯೂಬಲ್ಲಿ ಲೈವ್ ನೋಡಿ, ಎಲ್ಲ ಫುಲ್ ಜನ ತುಂಬಾ ಹೋಗಿದ್ದಾರೆ. ಇನ್ನೂ ಎಷ್ಟು ಕ್ಯೂ ಐತೋ ಗೊತ್ತಿಲ್ಲ. ಇನ್ನೂ ಹತ್ರ ಎಲ್ಲ ಕ್ಯೂ ಇದೆ, ಬಟ್ ನನ್ಗೆ ಹೊರಗಡೆ ಹೋಗಕ್ಕೆ ದಾರಿ ಬಿಡಲ್ಲ ನೋಡಿ, ಆ ಥರ ಮಾಡಿ ಬಿಟ್ಟಿದ್ದಾರೆ ಘಾಟಿ ದೇವಸ್ಥಾನದ ಒಳಗಡೆ. ಫುಲ್ ತುಂಬಾ ಇಟ್ಬಿಟ್ಟಾರೆ.
నువ్వు అంత మీద మీద పోతే జనాలకి కనబడలేదు అట్లా.
ಈಗ ಕನಬಡ್ತಾ
ఇంకా నిదానం పోతుంది అట్లా క్లీన్ యాడ జాగ్రత్త అటుకుంటా.
ఈత జాల రాట ముందు దానిక ನೋಡಿ ಜನ ತುಂಬಾ ಇದ್ದಾರೆ. ఇట్లే సారీ ఇట్లే పైగా దాలేదా?
ఎంపే.
ಸಾರಿ ಸಾರಿ ಸಾರಿ
ಎಲ್ಲ ಕಾಯ್ಕೊಂಡು ಕೂತಿದ್ದಾರೆ ದರ್ಶನಕ್ಕೆ ಪಾಪ. ಎಂತ ಟಿಕೆಟ್ ಇದೆ? ಟಿಕೆಟ್
50 ರೂಪಾಯಿ.
50 ರೂಪಾಯಿ.
50 ರೂಪಾಯಿ.
20 ರೂಪಾಯಿ ಟಿಕೆಟ್.
ಇದಕ್ಕೆ ಎಷ್ಟೊಂದು ಕ್ಯೂ? ಇನ್ನು ಧರ್ಮ ದರ್ಶನಕ್ಕೆ ಎಷ್ಟು ಜನ ಕ್ಯೂ ಇರಬೇಕು?
ಎರಡು ಸೇಮ್ ಸೇಮ್.
ಇನ್ನೂ ಜಾಸ್ತಿ ಜನ ಇದ್ದಾರೆ ನೋಡ್ದಲ್ಲಿ.
ಹಾ. ಏ, ಈತ ತರ್ಕೊಂಡು ಹೋದ್ದು,
ಇಲ್ಲ.
ನೀನು ಬಿದ್ದಿದ್ಯಾ?
ತರ್ಕೊಂಡು ಹೋದ್ದು, ಈತ ಒಯ್ಯలేదు.
ఇప్పుడు పోయిదాం దా ఇడిచింది.
ಮುನ್ನೂರು ರಾಣಿ ಗೋಪುರ ದುಮ್ತೀನಿ.
బిగింతేలంటే ఇంకా లేట్ అవుతుంది.
ಓ, ಅರ್ಧ ಗಂಟೆ ಹಿಡ್ದವ್ ನನ್ನನ್ನು. ಅರ್ಧ ಗಂಟೆ ನಾನೇ ಇದ್ದೀನಿ ಅದ್ರೊಳಗೆ.
ಆಯಪ್ಪನೇ ಇದ್ದಾನೆ ಜಾಸ್ತಿ. ಫುಲ್ ಕ್ಯೂ ಇದು. ಆ ಡೆಡ್ ಎಂಡ್ವರೆಗೂ ನಾಲ್ಕು ಲೈನು, ನಾಲ್ಕು ಲೈನು ಕೂಡ ಹಾಕವ್ರೆ. ಸುವರ್ಣ,
ಸೆಕ್ಯೂರಿಟಿನೇ.
ಹಾಯ್, ಏನ್ ಹೆಸರು?
ನಮನ.
ನಮನ. ಎಷ್ಟನೇ ಕ್ಲಾಸು? Third class. ಯಾವ ಊರು?
ಏನೋ ಅನ್ಸುತ್ತೆ.
ಶ್ರೀನಿವಾಸ್.
ಶ್ರೀನಿವಾಸಪುರ. ಅಷ್ಟು ದೂರದಿಂದ ಬಂದಿದ್ದೀವಿ ದೇವಸ್ಥಾನಕ್ಕೆ. ಅಯ್ಯೋ, ಹಂಗಾಸೆ ಹತ್ತ ಹೋಗ್ಬೇಕು.
ఈ సామ్రాజ్యం పాప ఏమో ఎక్కువ బీగ్ మేము
ಬೀಗ ಮೇಷ್ ಇಡ್ಸಿನ ಹಸ್ರು.
ఓ కన్నడ.
ನಾವು ಬೀಗ ತೆಗಿಯಕ್ಕಂಗೆ ಹೇಳೋಣ.
ಬೀಗ ಇಲ್ಲಪ್ಪ ಅದು.
ಅದು ಬೀಗ ಇಲ್ವಾ? ಕುಮಾರಣ್ಣ, ಬಾ ಒಂದ್ ನಿಮಿಷ ಹಂಗ. ಒಂದ್ ಎರಡೆರಡು ನಿಮಿಷ ಹೊರಟಾತೀನಿ. ಮತ್ತೆ nagarapanchami ವಿಶೇಷತೆ ಅಂಗವಾಗಿ
ಈ ಕಡೆ ಇಲ್ಲ, ಆ ಕಡೆ ಹೋಗ್ಬೇಕಲ್ಲ, ಈ ಕಡೆ ಬರ್ಬೇಕಷ್ಟೇ. ಅವ್ರ ಕಡೆ ಬಿಡಲ್ಲ.
ಬೈಲರೇನು?
ನಾವು ಸ್ವಲ್ಪ ದಾರಿ ಬಿಟ್ಟು.
ಸ್ವಾಮಿಗಳಿಗೆ ಜಾಗ ಬಿಡ್ರಣ ಫಸ್ಟ್. ಈಗ ನಾನೇ ಬರುತ್ತೆ. ಹಾ.
ಕುಮಾರಣ್ಣ, ನಂಗೊಂದು ಸ್ವಲ್ಪ ಬಿಟ್ಬಿಡು, ನಾನು ಕಡೆ ಹೊರಟಾತೀನಿ. Thanks ಕುಮಾರಣ್ಣ. ನೋಡಿ, ಜನ ಮಾತ್ರ ಕಿಕ್ಕಿರಿದೋಗಿದಾರ ಇಲ್ಲಿ. ಒಳ ದೇವಸ್ಥಾನ ಒಳಗಡೆ ಬಿಟ್ರು ಹಂಗ ಹಿಂಗ. ನೋಡಿ, ಎಲ್ಲ ಅಲಂಕಾರ ಮಾಡಿ, ನೀಟಾಗಿ ಅಲಂಕಾರ ಮಾಡಿದ್ದಾರೆ. ಇದಕ್ಕೆಲ್ಲ ಬಿಗಿ ಬಂದೋಬಸ್ತು ವ್ಯವಸ್ಥೆನ ಮಾಡಿದ್ದಾರೆ. ವಿಪರೀತ ಜನ ಕಿಕ್ಕಿರಿದೋಗ್ಬಿಟ್ಟಿದೆ ನೋಡಿ. ದೇವಸ್ಥಾನ ತರ ಅಲಂಕಾರ ಮಾಡಿದ್ದಾರೆ, ನೀವು ಹೇಳಿ.
ಲೈವ್ ಬಂದಿದ್ದೆ, ಹಾಗಾಗಿ ಹೋಗ್ಬಿಡೋಣ ಹೊರಗಡೆ. ಮೇಡಮ್, ಒಂದು ಸ್ವಲ್ಪ ಹೊರಗಡೆ ಹೋಗ್ತೀನಿ, ಹೊರಗಡೆ ಹೋಗ್ತೀನಿ.
ಸರ್ ಸರ್ ಇಲ್ಲಿ ಸರ್ ಇಲ್ಲಿ ತೆಗೀರಿ.
ಇಲ್ಲ ಸರ, ಒಂದೇ ಸೆಕೆಂಡ್. ಅಂಬರೀಷ್ ಅಣ್ಣ ನಮಸ್ಕಾರ. ಏನಕ್ಕೆ ಹೊರಗಡೆ ಹೋಗ್ತೀನಿ? ಆಯ್ತು ಹೋಗಿ. ಅಣ್ಣ ಕುಂಟ್ರಾ? ನೋಡಿ ಜನ ಮಾತ್ರ ತುಂಬ ಇದ್ದಾರೆ ಇಲ್ಲಿ. ಇನ್ನೂ ಪಾಪ ಇವ್ರಿಗೆ ಯಾವಾಗ ದರ್ಶನ ಆಗುತ್ತೋ ನನಗಂತೂ ಗೊತ್ತಿಲ್ಲ. ಫುಲ್ಲು ಜನ, ಎಲ್ಲ ಪೂಜೆಗಳೆಲ್ಲ ಮಾಡಿ ಇರ್ತಾರೆ. ಘಾಟಿ ದೇವಸ್ಥಾನದಲ್ಲಿ ವಿಶೇಷ ಅಂತ. ತಿಂದ ತಿಂಡಿ ಆಯ್ತು, ತಿಂಡಿ. ವಿಪರೀತ ಜನ. ಆದಷ್ಟು ನೋಡಿ, ಯಾವಾಗಲೂ ಹತ್ರದಿಂದ ಬಂದಿದ್ನಲ್ಲ, ಒಂದು ರೌಂಡ್ ಹಾಕೊಂಬಂದಿದ್ದೀನಿ. ನೋಡಿ ಜನ ಹೆಂಗ್ ತುಂಬಾಗವ್ರೆ ನೋಡಿ. ಇನ್ನು ಎಷ್ಟೊತ್ತಾಗುತ್ತೆ ದರ್ಶನ ನಿಂಗೆ ಹೇಳಕ್ಕಾಗಲ್ಲ, ಲೇಟೇ.
ವಿಡಿಯೋ ಮಾಡಬೇಡಿ.
ನಮ್ಮ ಯೂಟ್ಯೂಬಲ್ಲಿ ಲೈವ್ ಅಮ್ಮ, ಲೈವ್. ಈಗ ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಅದಕ್ಕೆ ಸಂತೋಷ ಪಡಿ ಆಯ್ತಾ. ನಿಮ್ಗೆ ಯಾವತ್ತು ಯಾರು ಏನನ್ನಲ್ಲ ಆಯ್ತಾ. ಇದು ಒಳ್ಳೆ ಕೆಲಸ ಆಯ್ತಾ, ಯಾವತ್ತು ಏನಕ್ಕೆ ಯೋಚನೆ ಮಾಡಬೇಡಿ. ನೋಡಿ ಈ ತರ ದೇವಸ್ಥಾನ ಫುಲ್ಲು ಸುತ್ತಾಕೊಂಬಂದೆ. ಇದು ಪ್ರಸಾದ ಕೊಡ್ತಾ ಇದಾರೆ,
ಸರ್.
ಜೈ ಶ್ರೀರಾಮ್,
ನಾವು ಇಸ್ಕೊಳ್ಳೋಣ ಪ್ರಸಾದ. ಪ್ರಸಾದ ಕೊಟ್ಟಿದ್ದಾರೆ.
ಜೈ ಶ್ರೀರಾಮ್.
వస్తుమా తిండి తింటారు లేదా?
ಅಣ್ಣ ನಮಸ್ಕಾರ.
ಅಣ್ಣ
ಹಾಯ್ ಅಣ್ಣ.
మన కుటుంబం అంతా వచ్చిండారా?
ನಮಸ್ಕಾರ, ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ ಅಣ್ಣ.
ಸರ್, ನಮ್ಮ ಹೆಸರು ವೆಂಕಟೇಶ್ ಕುಮಾರ್ ಅಂತ.
ಎಷ್ಟು ಜನ ಭಕ್ತಾದಿಗಳು ಈ ತರ ಪ್ರಸಾದ ಕೊಡ್ತಿದ್ರಿ
10,000 ಜನ ಬರ್ತಾರಂತ ಎಕ್ಸ್ಪೆಕ್ಟ್ ಮಾಡಿದ್ವಿ.
ಎಕ್ಸ್ಪೆಕ್ಟ್ ಮಾಡಿದ್ದೀರಾ? ಇವತ್ತು nagarapanchami ಬೇರೆ. ಈ nagarapanchami ವಿಶೇಷತೆ ಏನಾದ್ರು ತಿಳಿಸ್ತೀರಾ?
ಹೌದು. ಹಾಂ,
nagarapanchami ವಿಶೇಷತೆ ಏನಾದ್ರು ತಿಳಿಸ್ತೀರಾ?
ಇಲ್ಲ,
ನಿಮ್ಗೆ ಗೊತ್ತಿಲ್ಲ, ಹೋಗ್ಲಿ ಬಿಡಿ, ಪರವಾಗಿಲ್ಲ ಬಿಡಿ. ಇರೋದ್ರಲ್ಲಿ ಬರೋ ಭಕ್ತಾದಿಗಳು ಪ್ರಸಾದವಾಗಿ ಹಂಚ್ತಾ ಇದ್ದೀರಾ, ತುಂಬಾ ಧನ್ಯವಾದಗಳು.
ಲೈವ್. ತುಂಬ ಸಂತೋಷ.
ಸರಿ, ಇದು ನಮ್ ಘಾಟಿ ಅನ್ನದಾಸೋಹದ.
ಇದು ಅಡುಗೆ ಮನೆ. ಇವತ್ತು ಏನು ಇಲ್ಲ ಇವತ್ತು.
ಕಡೆ ಹೋಗಿ ಸರ್.
ಹೋಗ್ತೀನಿ ಹೋಗ್ತೀನಿ, ನಾನು ಸೀದಾ ಆ ಕಡೆ ಹೋಗ್ತೀನಿ. ನನಗೆ ನೋಡಿ, ಭಕ್ತಾದಿಗಳಿಗೆ ಅನ್ನದಾನವಾಗಿ ವಿತರಣೆ ಮಾಡ್ತಾ ಇದ್ದಾರೆ. ಸಖತ್ತಾಗಿದೆ ಗುರು, thank you. ನೋಡಿ,
ಪ್ರಸಾದನ ಎಷ್ಟು ಬೇಕೋ ಅಷ್ಟೇ ಕೇಳಾಕಿಸ್ಕೊಳ್ಳಿ. ನೋಡಿ, ಅನುದಾನಕ್ಕೆ ಕಾಣಿಕೆ
ಆ ಕಡೆ ಒಂದು ಕೌಂಟ್ರು, ಈ ಕಡೆ ಒಂದು ಕೌಂಟ್ರು, ಎರಡು ಒಂದೇ. ಬರೋ ಭಕ್ತಾದಿಗಳಿಗೆ
ಕೊಟ್ಟು ರಸೀದಿ ಹಾಕಿಸ್ಕೊಳ್ಬೋದು ನೋಡಿ. ಅನುದಾನಕ್ಕೆ ಕಾಣಿಕೆ ಕೊಡೋರು ಕೊಡ್ಬೋದು ನೋಡಿ.
ನೋಡಿ, ಯಜಮಾನ್ರು ಪಾಪ ಹೇಳ್ತಾವ್ರೆ,
ಎಷ್ಟಾರು ಕೊಡ್ಬೋದು ನೋಡಿ, ಕೊಟ್ಟು ರಸೀದಿ ಹಾಕಿಸ್ಕೊಳ್ಳಿ. ಪ್ಲೇಟ್ಗಳೆಲ್ಲ ಅಲ್ಲಿ ಬೋರ್ಡ್ ಹತ್ರ ಹಾಕ್ಬಿಡಿ, ಎಲ್ಲಂದ್ರಲ್ಲೇ ಇಟ್ಬೇಡಿ ದಯವಿಟ್ಟು. ಬೇರೆ ಅದಕ್ಕೆ ಹಾಕ್ಸ್ಕೊ ಬರ್ತೀನಿ ಇರು. ಇಲ್ಲ, ಅದಕ್ಕೆ ಹಾಕ್ಸ್ಕೊ ಬರ್ಲ. ಎಷ್ಟು ಕೊಡು, ಇಲ್ಲಿ ಕೊಡು.
ತಗೊಳ,
ನಿಮ್ಗೆ ಯಾರಿಗಾನ ಬೇಕಾ ಇದ್ರಲ್ಲಿ?
ಪರವಾಗಿಲ್ಲ ಬಿಡಿ, ಪ್ರಸಾದ ಕೊಟ್ಟಿದ್ದು ಬೇಡವಾ? ಇಲ್ಲಮ್ಮ, ಪರವಾಗಿಲ್ಲ ಪರವಾಗಿಲ್ಲ. ಅದಕ್ಕೇನ್ ಗೊತ್ತು ಪಾಪ ಬಿಡಿ ಅದ್ರಲ್ಲಿ. ಇದು ಅನ್ನದಾನ ಛತ್ರ, ಹಾಗೆ ತೋರ್ಸೋಣ ಅಂತ ಬಂದೆ, ಎಲ್ಲ ಮುಗೀತು. ತುಂಬಾ ಧನ್ಯವಾದಗಳು ತಿಳಿಸ್ತಾ, ಈ nagarapanchami ವಿಶೇಷತೆ ಬಗ್ಗೆ ಯಾರು ಸಿಗ್ಲಿಲ್ಲ ನನಗೆ ಹೇಳೋದಕ್ಕೆ, ಆದ್ರೂ ಪರವಾಗಿಲ್ಲ. ನನ್ನ ಈ ಚಿತ್ರೀಕರಣವನ್ನು ಲೈವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತುಂಬಾ ಧನ್ಯವಾದಗಳು. ಮತ್ತೆ ಇನ್ನೊಂದೇನಂತಾರೆ, ಇನ್ನೊಂದು ಸ್ವಲ್ಪ ಕ್ಯೂ ತೋರಿಸ್ತೀನಿ ಬನ್ನಿ. ಆವಾಗಲೇ ಹೋಗೋಕ್ಕಾಗಲಿಲ್ಲ ನೋಡಿ, ಇವರೆಲ್ಲ ಫುಲ್ಲು ಕ್ಯೂದಲ್ಲಿ ನಿಂತವ್ರೆ. ಆವಾಗಲೇ ಫುಲ್ ಸ್ಟಾರ್ಟಿಂಗ್ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದು, ಕೊನೆ ಎಂಡಿಂಗ್ ಅಲ್ಲಿಗೆ ಬಂದಿದ್ದೀನಿ. ಕೊನೆ ಎಂಡಿಂಗ್ ಇಲ್ಲಿಗೆ. ಪ್ರಸಾದ ಕೊಟ್ರಣ ಈಸ್ಕೊಂಬಂದೆ. ಫುಲ್ ಕ್ಯೂ ಧರ್ಮ ದರ್ಶನಕ್ಕೆ. ಯಾವ ಥರ ಜನ ಇದ್ದಾರೆ ನೀವು ಹೇಳಿ.
ಇದು ಫುಲ್ ಕ್ಯೂ ಇದೆ.
ದರ್ಶನ ಮಾಡ್ಕೊಂಡು ಹಂಗೆ ಊಟ ಮಾಡ್ಕೊಂಡ್ ಬರ್ಬೇಕು ನೀವು.
ನೋಡಿ, ಆಯ್ತಾ ಟಿಫನ್ನು ಊಟ. ಇಲ್ಲಿಗೆ ಕೊನೆ ಎಂಡಿಂಗ್. ತುಂಬ ಧನ್ಯವಾದಗಳು ಎಲ್ರಿಗೂ. ಇವತ್ತು ಲೈವ್ ಬಂದಿದ್ದು ತುಂಬ ಖುಷಿ ಆಯಿತು. ಜಾಸ್ತಿ ದಿನನೇ ಆಯಿತು ಲೈವ್ ಬಂದು. ನೋಡಿ ಇಲ್ಲಿ ಅಂಗಡಿ ಮುಗ್ಗಟ್ಟುಗಳು, ನೋಡಿ ಅಂಗಡಿ ಮುಗ್ಗಟ್ಟು ಭಕ್ತಾದಿಗಳಿಗೆ ರೆಡಿಯಾಗಿ ಇಟ್ಕೊಂಡವ್ರೆ. ಅಣ್ಣ ಒಂದು ಕವರ್ ಇದ್ರೆ ಕೊಡೋಣ, ಕವರ ಪೇಪರ್ ಏನಾದ್ರೆ ಕೊಡಕ. ಪ್ರಸಾದ ಕೊಟ್ಟರು ಇನ್ಯಾಕ ಅಂತೇಳಿ. ಏನು ಸುಬ್ಬು ಸಮಾಚಾರ? ಆವಾಗಲೇ ಯಾರು ಬಂದಿದ್ದಾಳ ಅವರು? ಅಲ್ಲಿ ಗೇಟಲ್ಲಿ ಬಿಟ್ಟಲ್ಲ ಒಳಗಡೆ. ಯಾರ? ಧೀರಜ್ ಅವ್ರ ಅಮ್ಮ. ಹಾಂ ಹಾಂ, ಅದಕ್ಕೆ ನೋಡಿದೆ, ಅದು ಲೈವ್ ಹಾಕಿದ್ದೆ ಅದಕ್ಕೋಸ್ಕರ. ಹಾಂ, ಉತ್ಸವ ಬಂದಿದ್ದು ಬರಲಿಲ್ಲ ನಾನು ಅವಾಗ. ನೋಡ್ತೀನಿ.
నిజంగా ఇప్పుడు అదే ప్లాన్ అంటే
ಉತ್ಸವ ಬಂದಿದ್ದು ಎಲ್ಲಿ ನೋಡ್ಸೋಣ ಅಂದರೆ ಎಲ್ಲೂ ಸಿಗ್ತಾ ಇಲ್ಲ. ನೋಡೋಣ, ಉತ್ಸವ ಬಂದಿದೆ ಕಾಣಿಸ್ರೆ ಹಂಗೆ ತೋರಿಸ್ಬಿಡ್ತೀನಿ. ಲಾಸ್ಟ್
ಹೊಡ್ಕೊಂತಾರೆ ನೋಡಿ ಬಂದು.
ಯೂಟ್ಯೂಬ್ಗೆ ಹಾಕ್ತೀನಿ, ಲೈವಲ್ಲಿ ಇದ್ದೀನಿ ಆಲ್ರೆಡಿ. ಹಾಂ, ಉತ್ಸವ ಬಂದಿದ್ದು ಕಾಣಿಸ್ತಾ ಇಲ್ಲ ಅಷ್ಟೇ. ನೋಡಿ ನಮ್ಮ KB employee ಇವರು, meter reader and bill collector, ನಮ್ಮ ಕಾರ್ಯನಿರತ ದಕ್ಷದ ಕಾರ್ಮಿಕರು ಇವರು.
sir ನಮಸ್ತೆ ಸರ್, ಮುಂದೆನೇ ಇದ್ದೀನಿ ಸರ್. ಹ್ಞೂ ಸರ್, ಎಂಟ್ರೆನ್ಸಲ್ಲಿ ಇದ್ದೀನಿ ಸರ್.
ತುಂಬ ಧನ್ಯವಾದಗಳು ಗುರುಪ್ರಸಾದ್ ಅವರೇ. ನೋಡಿ ಈ ಥರ ಇರುತ್ತೆ. ಇದು ಡೆಡ್ ಎಂಡು. ಎಲ್ಲಿಗೆ ಬಂದು ನಿಲ್ಸಿದ್ನೋ, ಎಲ್ಲಿಗೆ ಬಂದು ಸ್ಟಾರ್ಟ್ ಮಾಡಿದ್ನೋ ಅಲ್ಲಿಗೆ ನಿಲ್ಸಿದ್ದೀನಿ.